Baby corn pepper dry.
Preparing for baby corn pepper dry. Baby ಕಾರ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. 2 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಕಾರ್ನ್ಫ್ಲವರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು. ಇವಾಗ ಚೆನ್ನಾಗಿ ಕಲರ್ ಚೇಂಜ್ ಆಗ್ತಿದೆ. ಇನ್ನೊಂದು ಸ್ವಲ್ಪ ಕುದಿ ಬರಬೇಕು. ಇದೀಗ ಫ್ರೆಶ್ ಆಗಿ ನಮ್ಮೂರಲ್ಲಿ ಬೆಳೆಸ್ತಿರುವಂತಹ ಪೆಪ್ಪರು, ಇದನ್ನು ನಾನೀಗ ಫ್ರೆಶ್ ಆಗಿ ಇವಾಗ ಕ್ರಷ್ ಮಾಡಿಕೊಂಡು ಪೆಪ್ಪರ್ ಪೌಡರ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಕ್ರಷ್ ಆಯ್ತು. ಇವಾಗ ಫ್ರೆಶ್ ಆಗಿ ಇವಾಗ ಮಾಡಿರೋದು ಇದು ನಮ್ಗೆ ಇವಾಗ ಇದು ಆಲ್ಮೋಸ್ಟ್ ಆಯಿತು ನೋಡಿ. ಇವಾಗ ಈ ಬೆಂದಿರೋ ಬೇಬಿ ಕಾರ್ನನ್ನು ನಾವಾಗ ಮಾಡಿರೋ ಮಿಶ್ರಣಕ್ಕೆ ಆ ಥರ ಹಾಕೊಳ್ಳೋಣ. ಹಂಗೆ ಇವಾಗ ಪೆಪ್ಪರ್ ಪೌಡ್ರನ್ನ ಕೂಡ ಹಾಕ್ಕೋತಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಐರನ್ ಕಡಾಯಲ್ಲಿ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಇಟ್ಕೊಂಡಿದ್ದೀನಿ. ಐರನ್ ಕಡಾಯಿ ಯಾಕೆ ಅಂದರೆ iron is good for health ಅಲ್ವಾ. ಎಣ್ಣೆ ಬಿಸಿಯಾಗೋಷ್ಟರಲ್ಲಿ ನಾನು ಇವಾಗ ಚಾಪರಲ್ಲಿ ಈರುಳ್ಳಿನ ಕಟ್ ಮಾಡ್ಕೋತಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಯಿತು, ಹಾಕೋತಿದ್ದೀನಿ. ನೋಡಿ, ಇವಾಗ ಫ್ರೈ ಆಯಿತು. ಇವಾಗ ಸ್ವಲ್ಪ ಬಾಣಲಿಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಇವಾಗ ಚಾಪ್ ಮಾಡ್ಕೊಂಡಿರೋ ಈರುಳ್ಳಿನೂ ಹಾಕೋತಿದ್ದೀನಿ. ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡ್ತಿದ್ದೀನಿ.
ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋತಿದ್ದೀನಿ. ಸೋಯಾ ಸಾಸ್ ಹಾಕೋಬೇಕಿತ್ತು, ಆದರೆ ನಾನು ಇವಾಗ ಹುಣಸೆ ಹಣ್ಣಿನ ರಸ ಹಾಕೋತಿದ್ದೀನಿ. ಬೇಬಿ ಕಾರ್ನ್ ಕೂಡ ಆ್ಯಡ್ ಮಾಡ್ಕೋಬೇಕು. ಮತ್ತು ಮಿಕ್ಸ್ ಕೂಡ ಮಾಡ್ಕೋಬೇಕು. ಖಾರ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು, ಆದರೆ ಇವಾಗ ನಾನು ಚೈಲ್ಡ್ ಫ್ರೆಂಡ್ಲಿ ಥರ ಮಾಡಿದ್ದೀನಿ. Baby corn fry pepper dry ready to eat.